Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ದರ್ಶನ್ ಅವರ ಮನೆಯ ಮುಂಭಾಗ. ಮೇ ಬಿ ಇದು ಒಂದು 2:30 3 ಗಂಟೆ ಆ ಟೈಮ್ ಇರ್ಬೋದು ಅಂತ ಅಂದ್ಕೊಳ್ತೀನಿ. ಆ್ಯಕ್ಚುಲಿ ನಾನು ಏನಾದ್ರು ಶೂಟ್ ಮಾಡೋಕ್ಕೆ ಬಂದರೆ ಕೆಲವ್ರು ಸಪೋರ್ಟ್ ಮಾಡ್ತಾರೆ, ಇನ್ನು ಕೆಲವರು ಇವರೆಲ್ಲ ಗಲಾಟೆ ಮಾಡ್ತಾರೆ, ಕಿರ್ಚ್ತಾರೆ, ಕೂಗಾಡ್ತಾರೆ, ಅದಕ್ಕೆ ಶೂಟ್ ಮಾಡಬೇಡಿ, ನಿಲ್ಲಿಸ್ಬಿಡಿ, ನೀವು ಹೊರ್ಟೋಗಿ ಹೊರ್ಟೋಗಿ ಅಂತ ಹೇಳ್ತಾರೆ. ನಂಗೆ ಬಿಡೋಕ್ಕೆ ಇಷ್ಟ ಆಗಲ್ಲ. ಯಾಕೆ ಅಂದರೆ ದಿನ ಬರ್ಡೇ ಬರಲ್ಲ, ದಿನ ಇಂಥ ಮೂಮೆಂಟ್ಸ್ಗಳು ಬರಲ್ಲ. ಆ ಮೂಮೆಂಟಲ್ಲಿ ಮಾಡಿದ್ರೆ ಮಾಡ್ದಂಗೆ ಒಂದು ನಿಮಿಷ ಕಿರ್ಚ್ಕೊಬೋದೇನೋ, ಶೂಟ್ ಮಾಡ್ಕೊಂಡು ಹೋಗ್ಬಿಟ್ರೆ ಅವ್ರಿಗೊಂದು ಮೆಮೊರೀಸ್ ಇರುತ್ತೆ, ಮತ್ತು ಅವರಿಗೆ ಖುಷಿ ಆಗುತ್ತೆ ಅವ್ರ ಫ್ಯಾನ್ಸ್ಗಳನ್ನ ನೋಡ್ತಾ ಇದ್ದರೆ. I mean ಇಷ್ಟು ಜನ ಇದ್ದಾರಲ್ಲ ದರ್ಶನ್ ಅವ್ರಿಗೆ ಅಂತ ಅಷ್ಟು ಖುಷಿ ಪಡ್ತಾರೆ. ಅದಕ್ಕಾಗಿ ಶೂಟ್ ಮಾಡಿದೆ ನಾನು.
Bye bye, thank you. Bye bye. Hi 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 hi.
ಮುಂದೆ ಹೋಗಿ.
ಹೊರ್ಟೋಗ್ತೀನಿ, ಹೊರ್ಟೋಗ್ತೀನಿ, ಹೊರ್ಟೋಗ್ತೀನಿ. ಹೊಡ್ತೀನಿ, ಬಾಯ್ ಬಾಯ್ ಕಣ್ರೋ, ಬಾಯ್. ಎಲ್ರು ಆ ಥರ ಏನಿಲ್ಲ, ಕೆಲಸ ಮಾಡ್ತಿದ್ದೀನಲ್ಲ ಹಂಗಾಗಿ. ಅವ್ರು ಎಸ್ಕೇಪ್ ಆಗೋದ್ರಲ್ಲ. ಸಾಕು.
ರಜನಿ ಮೇಡಮ್ ಬಂದಾಗೆಲ್ಲ ಬರೀ ಗಲಾಟೆನೆ.
ಇಲ್ಲ, ಬಾಯ್ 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 ಬಾಯ್.
Hi hi hi. Hi hi hi. Hi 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 hi. Thank you. ಕಿರ್ಚ್ಬಿಡಿ ಯಾರು. ಮುಗ್ದೋಯ್ತು ಬಿಡಿ ಸದ್ಯ.
Rajini madam, ಒಂದು ಡೈಲಾಗ್ ಹೊಡೆದು ಒಂದು ಸ್ವಲ್ಪ.
ಹಾಂ, ಹೊಡಿತೀರಾ? ಒಂದು ಊಟ ಆಯ್ತು, ನಿಮ್ದಾಯ್ತು? ಇಲ್ಲ, ಮಾಡಿಲ್ಲ. ನಿಮ್ಮದು ಮಾಡಿ ಮಾಡಿ. ಹಾಯ್ ಹಾಯ್, ಚೆನ್ನಾಗಿದ್ದೀರಾ? ಊಟ ಮಾಡ್ಕೊಂಡು ಹೋಗಿ ಎಲ್ಲರೂ. ಹಾಂ, ಬಾಯ್ ಬಾಯ್.
ಡೈಲಾಗ್ ಹೊಡ್ಲಾ?
ಹೊಡೀರಿ ಹೊಡೀರಿ ಬೇಗ.
ಸ್ವಲ್ಪ ಕಂಪ್ಯೂಟರ್
ಹಾಂ, ಇರಲಿ ಇರಲಿ, ಹೇಳಿ.
ಕಟ್ ಮಾಡಿ, ಒಂದು ಸ್ವಲ್ಪ ಡೈಲಾಗ್ ನೆನಪಿಸ್ಕೊಂತೀನಿ.
ಹಾಂ.
ಕ್ರಾಂತಿ ಡೈಲಾಗ್ ಹೊಡ್ಲಾ?
ಹಾಂ, ಹೊಡೀರಿ, ಯಾವುದೋ ಒಂದು ಹೊಡೀರಿ. ಹೋಗ್ಲಿ, ಗಂಡಸಾದವರು ಅದು ಯಾವುದೋ ಒಂದು ಇದೆಯಲ್ಲ, ಅದನ್ನ ಹೇಳಿ. ಹಾಂ.
ಮಚ್ಚಿ, ಜೀವನದಲ್ಲಿ ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ ಚಿಲ್ಲರೆ ಕೆಲಸ ಮಾಡೋದು ಬಿಡಬೇಕು.
ಏನು ಬಿಡಬೇಕು?
ಚಿಲ್ಲರೆ ಕೆಲಸ ಮಾಡೋದು ಬಿಡಬೇಕು.
Okay okay, fine.
D boss.
ಅಬ್ಬಾ,
ಜೈ ಡಿ ಬಾಸ್.
ಓ, ಚೆನ್ನಾಗಿದೆ.
ಅಕ್ಕ, ಯಾವ ಅಪ್ಲೋಡ್ ಮಾಡ್ತೀರಾ?
ಈಗ ಹೋದ ತಕ್ಷಣ ಮಾಡ್ತೀನಿ. ಚೆನ್ನಾಗಿದೆ. ನೀವು ಊಟ ಮಾಡ್ಕೊಂಡು ಹೋಗಿ. ಊಟ ಮಾಡಿಸ್ತಿದ್ದಾರೆ ದರ್ಶನ್ ಅವರು. Hi hi. ಅಮ್ಮ, ಇಲ್ಲಿಗೆ ಎಂಟೂರ್ಗು.